ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಓಪನ್ ಆಗ್ತಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಹಾಗೆ ಕಂಪನಿಯ ರೀಸೆಂಟ್ ಪರ್ಫಾರ್ಮೆನ್ಸ್ ಹೇಗಿದೆ, ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಕಂಪನಿ ಯಾವುದು ಅಂತ ನೋಡಬಹುದು, ಸುರಕ್ಷಾ ಡಯಾಗ್ನೋಸ್ಟಿಕ್ ಲಿಮಿಟೆಡ್. ಹೆಸರಲ್ಲೇ ಇದೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹಿಂಟ್. ನೋಡೋಣ, ಆದ್ರೂ ಕೂಡ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. 2005ರಲ್ಲಿ ಶುರುವಾಗಿರುವಂತಹ ಕಂಪನಿ ನೋಡಬಹುದು. Suraksha Diagnostic Limited offers pathology, radiology testing and medical consultancy services. ಅಂದ್ರೆ ಲ್ಯಾಬೊರೇಟರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಕಂಪನಿಯ central reference laboratory with 8 satellite laboratories and 215 customer touch points, including 49 diagnostic centers and 166 sample collection centers as of June 30, 2024. Especially company West Bengal, Bihar, Assam ಹಾಗೂ ಮೇಘಾಲಯದಲ್ಲಿ ಕೆಲಸ ಮಾಡ್ತಾ ಇದೆ. ಏನೋ ಬೇರೆ ರಾಜ್ಯಗಳಿಗೆ ವಿಸ್ತರಿಸಿಕೊಳ್ಬೇಕಾಗಿದೆ ಕಂಪನಿಯ ನೆಟ್ವರ್ಕ್ ಅನ್ನ. ಬಹುಶಃ ಮುಂದಿನ ದಿನಗಳಲ್ಲಿ ಕಂಪನಿಯ ಪ್ರಯತ್ನವನ್ನ ಮಾಡಬಹುದು. ಹಾಗೆ ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ನೋಡಬಹುದು. Well positioned diagnostic chain to capture the large growth opportunities for organized diagnostics chains in the fragmented markets for diagnostic services in Eastern and Northeastern India. Eastern and Northeastern India concentrate ಮಾಡ್ತಾ ಇದೆ. Integrated diagnostic provider offering pathology, radiology testing and medical consultancy services. Well invested and technologically advanced clinical infrastructure ಅನ್ನು ಹೊಂದಿರುವಂತದ್ದು. ಹಾಗೆ commitment to quality driving high individual customer sorry consumer business share and customer retention, management team with relevant industry experience. ಇವೆಲ್ಲವನ್ನು ಕೂಡ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ ಕಂಪನಿ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ಗೆ ಬಂದ್ರೆ ಈ ಮೂರು ಇಯರ್ಲಿ ಡೇಟಾ ಇದೆ, ಇದು ಜಸ್ಟ್ 3 ಮಂತ್ಸ್ ಡೇಟಾ ಇದೆ. ಹಾಗಾಗಿ ನಾವು ಈ ಮೂರನ್ನ ಕಾನ್ಸಂಟ್ರೇಟ್ ಮಾಡೋಣ. ಕಂಪನಿಯ ರೆವೆನ್ಯೂ ನೋಡಬಹುದು, 225, 193, 222. ಕಂಪನಿಯಲ್ಲಿ ರೆವೆನ್ಯೂ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಸ್ವಲ್ಪ ಡಿ ಗ್ರೋತ್ ಕಂಡು ಬರ್ತಾ ಇದೆ. ಯಾಕಂದ್ರೆ 2022ರಲ್ಲಿ ಚೆನ್ನಾಗಿದೆ, 23 ಕಡಿಮೆ ಆಗಿದೆ. 23 ಹೋಲಿಸಿದ್ರೆ 24ರಲ್ಲಿ ಸ್ವಲ್ಪ ಕಂಬ್ಯಾಕ್ ಇದೆ, ಬಟ್ 22ನ್ನ ಬೀಟ್ ಮಾಡೋಕ್ಕಾಗಿಲ್ಲ. ಬಹುಶಃ ಹಾಗಿನ್ನೂ ಸ್ವಲ್ಪ ಕೋವಿಡ್ ಎಫೆಕ್ಟ್ ಇತ್ತು ಅಲ್ಪ ಸ್ವಲ್ಪ, ಹಾಗಾಗಿ ಆ ಸಂದರ್ಭದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರಬಹುದು, ಯಾಕಂದ್ರೆ ಕಂಪನಿ ಡಯಾಗ್ನೋಸ್ಟಿಕ್ಸ್ ಅಲ್ಲಿ ಕೆಲಸ ಮಾಡೋದ್ರಿಂದ. ಇನ್ನು ಪ್ಯಾಟ್ ವಿಚಾರಕ್ಕೆ ಬಂದ್ರೆ ಪ್ಯಾಟ್ ಇಂಪ್ರೂವ್ ಆಗಿದೆ. 22 ಹೋಲಿಸಿದ್ರೆ 23 ಕೋಟಿ ಆಗಿದೆ. 22ರಲ್ಲಿ 20 ಕೋಟಿ ಇತ್ತು. ಲಾಸ್ಟ್ ಇಯರ್ ಬರೀ 6 ಕೋಟಿ ಇತ್ತು. ಇನ್ನು ರಿಸರ್ವ್ಸ್ ಇಲ್ಲಿ ಗ್ರೋತ್ ಇದೆ, ಇಯರ್ ಆನ್ ಇಯರ್ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ಹಾಗೆ ಬಾರೋಯಿಂಗ್ಸ್ ವಿಚಾರಕ್ಕೆ ಬಂದ್ರೆ ಅರೌಂಡ್ 7.5 ಕೋಟಿ ಸಾಲ ಕೂಡ ಇದೆ ಆಸ್ ಅಪ್ಡೇಟೆಡ್. ಈಗ ಕಂಪನಿ ಪ್ರಾಫಿಟಬಲ್ ಇದೆ, ಲಾಸ್ ಅಲ್ಲಿರುವಂತಹ ಕಂಪನಿ ಏನಲ್ಲ, ಪ್ರಾಫಿಟಬಲ್ ಇದೆ ಅಂತ ಹೇಳ್ಬೋದು. ಹಾಗೆ ಕಂಪನಿ ಯಾವ ಉದ್ದೇಶಕ್ಕೆ IPO ತರ್ತಿದೆ ಅಂತ ನೋಡಿದ್ರೆ, the company will not receive any proceeds from the offer for all proceeds will go to the selling shareholders. ಅಂದ್ರೆ ಕಂಪನಿ ಯಾವುದೇ ಸ್ಟೇಕ್ ಅನ್ನ ಸೇಲ್ ಮಾಡ್ತಿಲ್ಲ, ಈಗಾಗಲೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ಸೆಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಕಂಪನಿಗೆ ಯಾವುದೇ ರೀತಿಯ ಅಮೌಂಟ್ ಹೋಗ್ತಾ ಇಲ್ಲ ಈ IPO ದಲ್ಲಿ.
ರೈಸ್ ಆಗುವಂತದ್ದು. ಸೊ ಪೂರ್ತಿ OFS ಆಗಿರುತ್ತೆ ಇದು. ಇನ್ನು IPO details ಗೆ ಬರೋದಾದ್ರೆ, ನವೆಂಬರ್ 29 ಅಂದ್ರೆ ಇವತ್ತು ಓಪನ್ ಆಗುತ್ತೆ, ಡಿಸೆಂಬರ್ 3ಕ್ಕೆ ಕ್ಲೋಸ್ ಆಗುತ್ತೆ ಮಂಗಳವಾರ. Face value ₹2 per share ಇದೆ. ಪ್ರೈಸ್ ಬ್ಯಾಂಡ್ 420ರಿಂದ 441 ಪರ್ ಶೇರ್ ಇದೆ. ಲಾಟ್ ಸೈಜ್ ಬಂದು 34 ಶೇರ್ಸ್. ಟೋಟಲ್ ಇಶ್ಯೂ ಸೈಜ್ ಬಂದು 846 ಕೋಟಿ. 846 ಕೋಟಿ ಕೂಡ OFS ಆಗಿರುತ್ತೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ 50% QIB reservation ಇದೆ, 35% ರಿಟೇಲ್ ಇದೆ, ಹಾಗೆ HNI 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ಗೆ ಬರೋದಾದ್ರೆ, ಇವತ್ತು ಓಪನ್ ಆಗುತ್ತೆ, ಮಂಗಳವಾರ ಕ್ಲೋಸ್ ಆಗುತ್ತೆ, ಬುಧವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆದವ್ರಿಗೆ ಬುಧವಾರನೇ, ಸಾರಿ, ಗುರುವಾರ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಅಲಾಟ್ ಆಗದೆ ಇದ್ರೆ ರೀಫಂಡ್ಸ್ ಗುರುವಾರದಿಂದ ಶುರು ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಶುಕ್ರವಾರ ಇರುತ್ತೆ. ಅಂದ್ರೆ ಇವತ್ತು ಓಪನ್ ಆಗಿ ನೆಕ್ಸ್ಟ್ ಶುಕ್ರವಾರ ಲಿಸ್ಟಿಂಗ್ ಇರುತ್ತೆ. ಇನ್ನು ಲಾಟ್ ಸೈಜ್ಗೆ ಬಂದ್ರೆ, ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 34 ಶೇರ್ಸ್ 14,994 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ 442 ಶೇರ್ಸ್ ₹1,94,922 ಬೇಕಾಗುತ್ತೆ. ಇನ್ನು SHNI 14ರಿಂದ 66 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ₹9,89,604 ಬೇಕಾಗುತ್ತೆ. BHNI 67 lots, 2278 shares ₹10,04,598 ಬೇಕಾಗುತ್ತೆ. ಇದು ಲಾಟ್ ಸೈಜ್ ಬಗ್ಗೆ. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ 61% ಇದೆ. ಪೋಸ್ಟ್ ಇಶ್ಯೂ ಕೂಡ ಸೇಮ್ ಇರುತ್ತೆ, ಯಾಕಂದ್ರೆ ಪ್ರಮೋಟರ್ಸ್ ಯಾವುದೇ ರೀತಿಯ ಸ್ಟೇಕ್ ಅನ್ನ ಸೇಲ್ ಮಾಡ್ತಿಲ್ಲ, ಹಾಗಾಗಿ ಸೇಮ್ ಇರುತ್ತೆ. ಹಾಗೆ ಲಾಂಗ್ ಟರ್ಮ್ಗೆ ಅಂತ ಖಂಡಿತ ನಾನಂತೂ ಪ್ರಿಫರ್ ಮಾಡೋದಿಲ್ಲ. ಕಂಪನಿಯಲ್ಲಿ ಸ್ವಲ್ಪ ಸ್ಟೆಬಿಲಿಟಿ ನೋಡ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ನೋಡಿದ್ರೆ ಆಗಬೇಕಿದ್ರೆ ಕನ್ಸಿಡರ್ ಮಾಡ್ಬೋದು. ಬಟ್ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರೀಮಿಯಂ ನೋಡೋದಾದ್ರೆ ಆಸ್ ಆಫ್ now ನೋಡಬಹುದು ಝೀರೋ ಇದೆ. ಅಂದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿಯ ಪ್ರೀಮಿಯಂ ಇಲ್ಲ. ಅಂದ್ರೆ ಮ್ಯೂಟೆಡ್ ಲಿಸ್ಟಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಇನ್ ಕೇಸ್ ಇದೇ ರೀತಿ ಪ್ರೀಮಿಯಂ ಕಂಟಿನ್ಯೂ ಆದ್ರೆ. ಬಟ್ ಏನು ಟೈಮ್ ಇದೆ ಸಾಕಷ್ಟು, ಹಾಗಾಗಿ ಇದರಲ್ಲಿ ಬದಲಾವಣೆಗಳು ಕೂಡ ಆಗಬಹುದೇನೋ. ಆಸ್ ಆಫ್ now premium ಅಂತೂ ಝೀರೋ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದರೂ ಚೇಂಜಸ್ ಆಗುತ್ತಂತ. ಹಾಗೆ ಕರೆಂಟ್ ಪ್ರೀಮಿಯಂ ಅನ್ನು ನೋಡಿದ್ರೆ ಖಂಡಿತ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ಶಾರ್ಟ್ ಟರ್ಮ್ ಹೋಗೋದ್ರೆ. ಲಾಂಗ್ ಟರ್ಮ್ ಹೋಗೋದ್ರೆ ಬೇರೆ ವಿಚಾರ, ಬಟ್ ನಾನಂತೂ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ ಇವಾಗಲೇ. ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನೋಡೋದಾದ್ರೆ ಖಂಡಿತ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ಪ್ರೀಮಿಯಂ ಅನ್ನ ನೋಡಿದ್ರೆ. ಬಟ್ ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ ಪ್ರೀಮಿಯಂ ಅಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.